ಹಾಯ್ ಫ್ರೆಂಡ್ಸ್, ಇದು ನಮ್ಮ ಮನೆ. ಹಿಂದಿನ ವ್ಲಾಗ್ಸಲ್ಲೆಲ್ಲ ನೋಡಿದ್ದೀರಿ ಅಂದ್ಕೊತೀನಿ. ಇದು ಕಂಪ್ಲೀಟ್ ಆಗಿದೆ. ಮೇಲ್ಗಡೆ ಇನ್ನೊಂದು ಫ್ಲೋರ್ ರೇಸ್ ಆಗ್ತಾಯಿದೆ, ಅದಕ್ಕೆ ವಿಡಿಯೋ ಮಾಡಿದೆ. ಮೇಲ್ಗಡೆ ಇನ್ನೊಂದು ಫ್ಲೋರ್ ರೇಸ್ ಆಗಿ ನಿಂಟ್ಲು ಲೆವೆಲಿಗೆ ಬಂದು ಸಾರ್ವೆ ವರ್ಕ್ ನಡೆದಿದೆ. ಸಾರ್ವೆ ಹೊಡೆದಿದ್ದಾರೆ ನಿಂಟ್ಲಿಗೆಲ್ಲ. ಈ ಥರ ಇದೆ ನೋಡಿ ಫ್ರೆಂಡ್. ಇದು ಎರಡನೇ ಫ್ಲೋರಿಂದು ನಿಂಟ್ಲಿಗೆಲ್ಲ ಸಾರ್ವೆ ಹಾಕ್ಕೊಂಡಿದ್ದಾರೆ. ಬಾರ್ಬೆಂಡಿಂಗ್ ವರ್ಕ್ ನಡೆಯುತ್ತೆ. ಇದು ಮೆಟ್ಲು ಒಂದು, ಇದು ಅಡುಗೆ ಮನೆ, ಇದು ಫುಲ್ ಅಡುಗೆ ಮನೆ. ಈ ಥರ ಸಾರ್ವೆ ವರ್ಕೆಲ್ಲ ನಡೀತಾ ಇದೆ. ಸಾರ್ವೆ ವರ್ಕು ಕಂಪ್ಲೀಟ್ ಆಗಿತ್ತು. ಇನ್ನೊಂದು ಸ್ವಲ್ಪ ಬಿಟ್ಟಿದ್ರು ಈ ಕಡೆ, ಅದನ್ನು ಕಂಪ್ಲೀಟ್ ಮಾಡಿಕೊಂಡು ಕಬ್ಬಣದ ಕೆಲಸ ಬಂದಿದೆ, ಬಾರ್ಬೆಂಡಿಂಗ್ ಕೆಲಸ ಅದನ್ನು ನೆಕ್ಸ್ಟು ಹಾಕ್ತಾಯಿದ್ದಾರೆ. ಬಾರ್ಬೆಂಡಿಂಗು ರೆಡಿಯಾಗಿದೆ ನೋಡಿ. ಈ ಥರ ಕಂಬಿ ಕಟ್ಕೊಂಡು ಹೋಗಿದ್ದಾರೆ. ಬಾರ್ಬೆಂಡಿಂಗ್ ವರ್ಕು ನಡೆದಿತ್ತು ಅವತ್ತು, ಅದನ್ನು ಈ ವಿಡಿಯೋದಲ್ಲೇ ಹಾಕಿದ್ದೀನಿ. ಈ ಸಾಲು ಎಲ್ಲ ಹೊಡೆದು ರೆಡಿ ಮಾಡಿದ್ದಾರೆ. ಈ ಥರ ಇದೆ ಮೆಟ್ಲು. ಬಾರ್ಬೆಂಡಿಂಗ್ ವರ್ಕ್ ಎಲ್ಲ ಆಗಿ ನಿಂಟ್ಲಿಗೆ ಬಾರ್ಬೆಂಡಿಂಗ್ ಎಲ್ಲ ಕಟ್ಟಿದ್ದಾರೆ. ಫುಲ್ ಈ ಥರ ಕಟ್ ರೆಡಿ ಮಾಡಿದ್ದಾರೆ ಎಲ್ಲ ಕಡೆಯೂ. ಇವೆಲ್ಲ ಬೀಮ್ಸು ಈ ಥರ ರೆಡಿಯಾಗಿದೆ. ಮೆಟ್ಲಿಗೆ ಈಗ ಕಟ್ತಾ ಇದ್ದಾರೆ. ಅದು ಫೋರ್ಟಿಕಾ ಬರುತ್ತಂತೆ. ಬೀಮು ಎಲ್ಲ ಕಟ್ಟಿದ್ದಾರೆ. ಕಾಂಕ್ರೀಟ್ ಹಾಕೋಕ್ಕೂ ರೆಡಿ ಮಾಡ್ಕೊಂಡಿದ್ರು. ಎಲ್ಲ ಕಬ್ಬಣದ ವರ್ಕೆಲ್ಲ ಮುಗೀತು ಇವತ್ತಿಗೆ. ಮೆಟ್ಲೊಂದು ಕಟ್ಟೋದು ಬಾಕಿ ಇದೆ. ಹ್ಞೂ ಕಬ್ಬು ಈ ಥರ ಕಾಂಕ್ರೀಟ್ ಹಾಕಿದ್ದಾರೆ. ನಿಂಟ್ಲು ಲೆವೆಲ್ ಫುಲ್ ಮುಗಿದಿದೆ ಇವತ್ತಿಗೆ. ಈ ಥರ ಕಾಣ್ತಾ ಇದೆ ನೋಡಿ. ಹಾಂ, ಇದು ಆಪೋಸಿಟಲ್ಲಿ ಕಾಣ್ತಿರೋದು ಬಚ್ಚಲು. ಅದು ಫುಲ್ ಅಟ್ಟ ಥರ ಬರಲಿ ಅಂತ ಹಂಗೆ ಹಾಕ್ಸಿದ್ದೀವಿ. ಮೆಟ್ಲು ಇದೆ, ಮೆಟ್ಲು ಫೋರ್ಟಿಕಾ. ಇಲ್ಲೂ ಬೀಮ್ ಕೊಟ್ಟು ಫೋರ್ಟಿಕಾ ಎಳಿತೀನಿ ಅಂತ ಹೇಳಿದ್ದಾರೆ. ಈ ಥರ ನಿಂಟ್ಲು ವರ್ಕ್ ನಡೆದಿದೆ. ಇದೇನಪ್ಪ ಅಂದರೆ ಎರಡನೇ ಆರ್ ಸಿ ಸಿಗೆ ರೆಡಿ ಮಾಡ್ತಾಯಿದ್ದಾರೆ. ಮೂರಡಿ ಗೋಡೆ ರೈಸ್ ಮಾಡಿ ಸಾಲ್ವೆ ಹೊಡೆದಿದ್ದಾರೆ. ಕಬ್ಬಣದ ವರ್ಕೆಲ್ಲ ನಡೆದಿದೆ.
ಆರ್ ಸಿ ಸಿ ಕಂಪ್ಲೀಟಾಗಿ ಕ್ಯೂರಿಂಗಿಗೆ ನೀರು ತುಂಬಿಸ್ತಾ ಇದ್ದೀವಿ. ಈ ನೀರು ತುಂಬ್ಸೋಕೆ ಏನಾಯಿತು ಅಂದರೆ, ಕೆಳಗಡೆ ಸಂಪಿದೆ, ವಾಟರ್ ಸಪ್ಲೈ ತೊಗೊಂಡಿದ್ವಿ, ನೀರೇ ಬಿಟ್ಟಿರಲಿಲ್ಲ. ಸೊ ಗಾಡೀಲಿ ನೀರು ತರಿಸಿ ಪಾಪ ಗಾಡಿಯವರು ಮೇಲ್ಗಡೆನೇ ಪಂಪಲ್ಲೇ ಹಾಕೋಣ ಬಿಡಿ ಪಾರ್ಟಿ ಮಾಡಿದರೆ ಅಂತ ಹೇಳ್ಬಿಟ್ಟು ಹಾಕ್ಕೊಟ್ರು. ನಮ್ಮ ಸಿಂಕು ಬರೀ ಅರ್ಧ ಅರ್ಧ ಟ್ಯಾಂಕ್ ಅಷ್ಟೇ ಹಿಡಿಯೋದು. ಅದಕ್ಕೆ ಮೇಲ್ಗಡೆ ಡೈರೆಕ್ಟಾಗಿ ತುಂಬಿಸಿ ಅರ್ಧ ಟ್ಯಾಂಕ್ನ ಮತ್ತು ಮಿಕ್ಕಿದ್ದನ್ನ ಟ್ಯಾಂಕಿಗೆ ತುಂಬಿಸ್ಬಿಟ್ಟು ಹೋದರು. ಹೀಗೆ ನಮ್ಮದು ಎರಡು ಫ್ಲೋರು ಕಂಪ್ಲೀಟ್ ಆಗಿದೆ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೀರು ಟ್ಯಾಂಕರು ತುಂಬ ಕ್ಲೀನಾಗಿ ನೀರು ತಂದು ಕೊಟ್ಟರು. ಮೇಲ್ಗಡೆಗೂ ಅವರೇ ಲೋಡ್ ಮಾಡಿಬಿಟ್ಟು ಟ್ಯಾಂಕಿಗೂ ಲೋಡ್ ಮಾಡಿಬಿಟ್ಟು ಹೋದರು. ಬಾಯ್.